ಕೇಂದ್ರ ಸರ್ಕಾರದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಬರಬೇಕಾದ ಕೂಲಿ ಹಣವು ವಿಳಂಬವಾಗಿದ್ದು, ಇದರಿಂದ ಸಾವಿರಾರು ಬಡ ಕೂಲಿ ಕಾರ್ಮಿಕರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತಮ್ಮ ಬೆವರಿನ ದುಡಿಮೆಯ ಪ್ರತಿಫಲಕ್ಕಾಗಿ ಕಾಯುತ್ತಿರುವ ಕಾರ್ಮಿಕರು ಜೀವನ ನಿರ್ವಹಣೆಗೆ ಪರದಾಡುತ್ತಿದ್ದು, ಬಾಕಿ ಇರುವ ಹಣವನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಚಿಂತಾಮಣಿ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರಘುನಾಥ್ ರೆಡ್ಡಿ ಅವರು ಈ ವೇಳೆ ಮಾತನಾಡಿ, ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡಿದ ರೈತರಿಗೆ ಹಣ ಬಾರದೆ ಪರದಾಡುತ್ತಿದ್ದಾರೆ. ಚಿಂತಾಮಣಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿಯೂ ಕೂಡ ಈ ಸಮಸ್ಯೆ ಇದೆ. ಕೆಲಸ ಮಾಡಿದ ಹಣ ಬಾರದೆ ಇರುವುದು ರೈತರ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರ್ತಾ ಇದೆ. ಅನೇಕ ಸಂದರ್ಭಗಳಲ್ಲಿ ಕೆಲಸ ಮಾಡಿದ ನಂತರವೂ ರೈತರಿಗೆ ಹಣ ಬಾರದೆ ವಿಳಂಬವಾಗುತ್ತಿದ್ದು, ಇದರಿಂದಾಗಿ ಅವರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಹಣ ಬಾರದೆ ಇರುವುದು ರೈತರ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ಅವರ ಜೀವನೋಪಾಯಕ್ಕೆ ತೊಂದರೆಯಾಗುತ್ತದೆ. ಗ್ರಾಮೀಣ ಭಾಗದ ಜನರು ಬೆವರು ಸುರಿಸಿ ದುಡಿದು ಹಣಕ್ಕಾಗಿ ಕಾಯುವಂತಾಗಿದೆ. ಹಣ ಬಾರದೆ ಇರುವುದು ಹಲವು ರೈತರ ಸಂಕಷ್ಟಕ್ಕೆ ಕಾರಣವಾಗಿದೆ ಅಂತ ಹೇಳಿದ್ರು. ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಕಂಡುಕೊಳ್ಳುವುದು ಅಗತ್ಯವಾಗಿದೆ. ಹಣ ಬಿಡುಗಡೆಯನ್ನ ತ್ವರಿತಗೊಳಿಸಬೇಕು ಮತ್ತು ರೈತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಬೇಕು ಅಂತ ವಿವರಿಸಿದ್ರು.
ಪರಿಹಾರ
ಹಂಗೇನಿಲ್ಲ, ದೊಡ್ಡವರು ಅದನ್ನ ಬಟ್ ಅವ್ರ ಗಮನಕ್ಕೆ ತರಿಸ್ತೀವಿ. ಅವ್ರ ಮೀಟಿಂಗ್ ಅಲ್ಲಿ ಇದ್ದಾರೆ. ಒಂದ್ ಐದು ನಿಮಿಷ ನನಗೆ ಟೈಮ್ ಕೊಡಿ, ನಾನು ಎಲ್ಲ ವಿಚಾರಗಳು ತಿಳಿಸ್ಕೊಡ್ತೀನಿ.
ಮಾತ್ರ ರಸ್ತೆಗಳನ್ನು ಮತ್ತು ಚರಂಡಿಗಳು ತಗೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ. ಅದನ್ನ ಆ ಥರ ಕಡಿಮೆ ಆದಾಗ ಏನಾಯ್ತು, ನಾವು ಫಸ್ಟ್ ಏನ್ ಮಾಡ್ತಿದ್ವಿ, ಇಲ್ಲಿ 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 ನಾವೆಲ್ಲರೂ ಒಂದು ಒಂದು ಊರವರು ಅಂತ ಅನ್ಕೊಳ್ಳೋಣ, ನಾವು ಮಾಡ್ಲಿ ಮಾಡದೆ ಹೋಗ್ಲಿ, ನಮ್ಮ ಹೆಸರು ಇರ್ಲಿ ಇವ್ರ ಹೆಸರು ಇರ್ಲಿ ಇವ್ರ ಹೆಸರು ಇರ್ಲಿ ಅಂತ ಎಲ್ಲ ತಗೊಂಡು ತುಂಬಿಸ್ತಿದ್ವಿ. ಈಗ ಏನ್ ಮಾಡ್ತಿದಾರೆ, ಬಜೆಟ್ ಕಡಿಮೆ ಆಗಿದ ತಕ್ಷಣ ಯಾವ್ದು ತುಂಬಾ ಇಂಪಾರ್ಟೆಂಟ್ ಇದೆ ಆ ಹೆಸರುಗಳು ಮಾತ್ರ ಅಲ್ಲಿ ಬರ್ತಿದೆ. ಹಂಗಾಗಿ ಒಂದಷ್ಟು ಕೆಲವು ಹೆಸರುಗಳು ಮಿಸ್ ಆಗಿರ್ಬೋದು ಆಕ್ಷನ್ ಪ್ಲಾನ್ ಅಲ್ಲಿ. ಮತ್ತೆ ಇಂಡಿವಿಜುವಲ್ ಆಕ್ಷನ್ ಪ್ಲಾನ್ಗೂ ಸಹ ನಾವು ಮೊನ್ನೆ ಒಂದು ಆಪ್ಷನ್ ಕೊಟ್ಟಿದ್ದೀವಿ. ನಮ್ಮ ಒಂದು ತಾಲೂಕಿನಿಂದ.
ನಮ್ಮ ರಾಜ್ಯದಿಂದ ಕೇಂದ್ರದಿಂದ ಒಂದು ಇಪ್ಪತ್ತು ವರ್ಷಗಳಿಂದ ಉದ್ಯೋಗ ಖಾತೆ ಯೋಜನೆಯಲ್ಲಿ ನಮ್ಮ ರೈತರು ಭಾಳಷ್ಟು ಆ ಉದ್ಯೋಗ ಖಾತೆಯನ್ನು ಉಪಯೋಗಿಸಿಕೊಂಡು ಜೀವನ ಮಾಡ್ತಾಯಿದ್ರು. ಅದೇ ಅಲ್ಲದೆ ಬಡವರು ಭಾಳಷ್ಟು ಜನ ಮನೆ ಇಲ್ಲದೆ ಇರೋಂಥವರು ಒಂದು ದನ ಕೊಟ್ಟಿಗೆ ಹಾಕ್ಕೊಂಡು, ಒಂದು ಕುರಿ ಕೊಟ್ಟಿಗೆ ಹಾಕ್ಕೊಂಡು ಅದನ್ನು ಮನೆ ಥರ ಮಾಡಿಕೊಂಡು ಅದರಲ್ಲಿ ಸಾವಿರಾರು ಜನ ಆ ಕುರಿ ಕೊಟ್ಟಿಗೆ ದನ ಕೊಟ್ಟಿಗೆಯಲ್ಲಿ ಸಂಸಾರ ಮಾಡುವಂಥದ್ದು. ದನ ಕೊಟ್ಟಿಗೆಗಳಿಗೂ ಮತ್ತು ಕುರಿ ಕೊಟ್ಟಿಗೆಗಳಿಗೂ ಭಾಳಷ್ಟು ಉಪಯೋಗ ಆಗ್ತಾ ಇರುವಂಥ ಉದ್ಯೋಗ ಖಾತೆ ಯೋಜನೆಯಲ್ಲಿ ನೈಂಟಿ ಪರ್ಸೆಂಟ್ ಉದ್ಯೋಗ ಖಾತೆ ಯೋಜನೆಯಲ್ಲಿ ರೈತರಿಗೆ ಬಡವರಿಗೆ ಉಪಯೋಗ ಆಗಿದೆ. ಅಂಥ ಸಂದರ್ಭದಲ್ಲಿ ಇದಕ್ಕೆ ಮುಂಚೆ ಒಂದು ಒಂದು ಜಿ ಪಿ ಎಸ್ ಫೋಟೋ ಹೊಡ್ತಾಯಿದ್ರು. ಜಿ ಪಿ ಎಸ್ ಬೆಳಗ್ಗೆ ಒಂದು ಒಂದು ಫೋಟೋ ಹೊಡ್ಕೊಂಡು ಅವ್ರೇನು ಕೆಲಸಗಳ ಬಗ್ಗೆ ಆ ಕೆಲಸವನ್ನು ನೋಡಿಕೊಂಡು ಏನು ಜನ ಇರಬೇಕು ಅಂತ ಸರ್ಕಾರ ನಿಯಮಾವಳಿಯನ್ನು ಪಾಲಿಸ್ತಾ ಭಾಳಷ್ಟು ವರ್ಷಗಳಿಂದ ಅದರಲ್ಲೇ ಜೀವನ ಮಾಡ್ತಾ ನಡೀತಾಯಿದ್ರು. ಆ ಉದ್ಯೋಗ ಖಾತೆ ಯೋಜನೆಯಲ್ಲಿ ಬೆಳಗ್ಗೆ ಬಂದು ಎಲ್ಲ ಕೂಲಿಯನ್ನು ಮಾಡ್ತಾಯಿದ್ರು. ಏನೋ ಕ ಬದುಕಲಾಕೋದು, ಕಾಲುವೆದು, ಸಿಮೆಂಟ್ ರಸ್ತೆಗಳು ನಮ್ಮ ಹಳ್ಳಿಗಳಿಗೆ ಬಡವರಿಗೆ ತುಂಬ ಉಪಯೋಗ ಆಗುವಂಥ ಯೋಜನೆ ಅದು. ಇಪ್ಪತ್ತು ವರ್ಷಗಳಿಂದ ಮಳೆ ಇಲ್ಲದ ಕಾರಣ ಅದರಿಂದ ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದಂಥವ್ರು ಒಂದು ಸೆವೆಂಟಿ ಪರ್ಸೆಂಟು ನಮ್ಮ ಜಿಲ್ಲೆ ಅವಲ ಜಿಲ್ಲೆಗಳಲ್ಲಿ ಇದ್ದಾರೆ, ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗಿರುವಂಥ ಅಧಿಕಾರಿಗಳು ಯಾರು ಅಧಿಕಾರಿಗಳು ಇದೇನೋ ಆಗೋಗಿದೆ, ಉದ್ಯೋಗ ಖಾತೆಯಲ್ಲಿ ಏನೋ ನಡಿಬಿಟ್ಟಿದೆ ಅಂತೇಳಿ ಒಂದು ಮಧ್ಯಾಹ್ನ ಒಂದು ಫೋಟೋ, ಸಾಯಂಕಾಲ ಒಂದು ಫೋಟೋ, ಬೆಳಗ್ಗೆ ಒಂದು ಫೋಟೋ ಅಂತ ಒಂದು ರೂಪಣೆ ಮಾಡಿ ಒಂದು ಒಂದು ವಾರದಿಂದ ಇದನ್ನು ಜಾರಿಗೆ ತಂದಿದ್ದಾರೆ. ಅಂತಹ ಸಂದರ್ಭದಲ್ಲಿ ಅಂತಹ ಸಂದರ್ಭದಲ್ಲಿ ನಾವು ಒಂದೇ ಮನವಿ ಮಾಡಿರುವುದು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಏನು ಬೆಳಗ್ಗೆ ಬಂದು ನೀವು ಈ ಯೋಜನೆ ಇದೆಯೋ ಆ ಯೋಜನೆಯನ್ನು ನೀವು ಬೆಳಗ್ಗೆ ಬಂದು ಜಿ ಪಿ ಎಸ್ ಫೋಟೋ ಮಾಡಿಕೊಡ್ರಿ, ಏನು ಬೇಡ ಅನ್ನಲ್ಲ. ಅಧಿಕಾರಿಗಳು ಏನು ಕೆಲಸದ ಬಗ್ಗೆ ಆಗಲಿ ಲೋಕಾಯುಕ್ತ ತನಿಖೆ ಮಾಡಿಸ್ರಿ, ಅದಕ್ಕೆ ನಾವೇನು ಬೇಡ ಅನ್ನಲ್ಲ. ಆದ್ರೂ ದಿನಕ್ಕೆ ಮೂರು ಫೋಟೋ ಹೊಡೆದು ಈ ಫೋಟೋ ಹೊಡೆಯಕ್ಕೆ ಬರೋರು ಬೆಳಗ್ಗೆಯಿಂದ ಪಂಚಾಯತಿಯಿಂದ ಬರಬೇಕು, ಇರುವುದು ಒಬ್ಬೊಬ್ಬರೇ. ಆ ಒಬ್ಬರೂ ಎಲ್ಲ ಕಡೆನೂ ಹೋಗೋಕ್ಕಾಗ್ದಿರ ಸುಮಾರು ಇವತ್ತು ಕೂಲಿ ಮಾಡಿದವ್ರಿಗೆ ಕೂಲಿ ಇಲ್ದಿರ ಆಗೋಗಿದೆ. ಆ ಒಬ್ಬರೇ ಬಂದು ಒಂದು ಐದಾರು ಕಡೆ ಓಡಾಡೋಕ್ಕಾಗಲ್ಲ, ಒಂದು ಹತ್ತು ಕೆಲಸಗಳಿರ್ತಾವಂತ ಹತ್ತು ಕಡೆನೂ ಅವ್ರು ಹೋಗೋಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಈ ನಾವು ಕೇಂದ್ರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗಾಗಲಿ ಮನವಿ ಮಾಡೋದೇನಂತಂದರೆ, ಏನು ಬೆಳಗ್ಗೆ ಬಂದು ಜಿ ಪಿ ಎಸ್ ಕೊಟ್ಟು ಹೊಡೀರಿ, ನಾವೇನು ಬೇಡ ಅನ್ನಲ್ಲ. ಒಂದು ಸಲ ಮಾಡಿಕೊಂಡು ಏನು ಇದಕ್ಕೆ ಮುಂದುವರಿಸಿದ ಯಥಾಸ್ಥಿತಿಯಲ್ಲಿ ಮುಂದುವರಿಸಿ ಆ ರೈತರನ್ನು ಕಾಪಾಡಬೇಕಿಲ್ಲ ಅಂತಂದರೆ ಈ ವಾರದಿಂದ ಮಾಡಿರುವಂಥ ಕೂಲಿ ಎಲ್ಲ, ನಮ್ಮ ಕೂಲಿ ಮಾಡಿದ ಹಣವನ್ನೆಲ್ಲ ಏನು ಫೋಟೋ ಹೊಡೆದಿರ ಎಲ್ಲ ಕ್ಯಾನ್ಸಲ್ ಆಗೋಗ್ಬಿಟ್ಟಿದೆ.